ಪಂಚಾಚಾರ್ಯಾನ್ ಜಗದ್ಗುರೂನ್ ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ್ ಅಭಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣೀಂ ಶಂಭೋ ಪ್ರಣಮಾಮಿ ಪರಾಂ ಶಿವಂ. ನಮಸ್ತುಂಗ ಶಿರಚುಂಬಿ ಚಂದ್ರ ಚಾಮರ ಚಾರವೇ ತ್ರೈಲೋಕ್ಯನಗರಾರಂಭ ಮೂಲಸ್ತಂಭಾಯ ಶಂಭವೇ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸುವರ್ಣವಲ್ಲಿ ಪುರಪಾಲಕಾಯ ಸುವರ್ಣವರ್ಣಾಯ ಸುಖಾತ್ಮಕಾಯ ಸುದೇಶ ವಂದ್ಯಾಯ ಸುಭಾವನಾಯ ಶ್ರೀ ಉದಯಲಿಂಗಾಯ ನಮಃ ಶಿವಾಯ. ಪ್ರಥಮದಲ್ಲಿ ವೀರಶೈವ ಮಹಾಮತ ಸ್ಥಾಪನಾಚಾರ್ಯವರ್ಯರಾದ ರೇಣುಕಾದಿ ಪಂಚ ಆಚಾರ್ಯರನ್ನ, ಬಸವಾದಿ ಶಿವಶರಣರನ್ನ ಎನ್ನ ಮನೋಮಂದಿರದಲ್ಲಿ ಧ್ಯಾನಿಸಿಕೊಂಡು, ಎನ್ನ ಆರಾಧ್ಯ ಗುರುವರ್ಯರಾದ ಶ್ರೀ ಶಟಸ್ಥಲ ಬ್ರಹ್ಮ ವೀರತಪಸ್ವಿ ಚನ್ನವೀರ ಶಿವಾಚಾರ್ಯರವರ ಪವಿತ್ರ ಪಾದಾರವಿಂದಗಳಿಗೆ ಅನಂತ ಕೋಟಿ ಭಕ್ತಿಯ ನಮನಗಳನ್ನು ಸಮರ್ಪಿಸಿ, ಕ್ಷೇತ್ರದ ಆರಾಧ್ಯ ದೈವರಾದ ತಪೋನಿಷ್ಠರು, ಅನುಷ್ಠಾನ ಮೂರ್ತಿಗಳು ಆಗಿ ಈ ನೆಲವನ್ನು ಪಾವನಗೊಳಿಸಿರುವ ಶ್ರೀ ಉದಯಲಿಂಗೇಶ್ವರರ ಕರ್ತೃಗದ್ದಿಗೆ ದೀರ್ಘದಂಡವತ್ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಒಂದು ಸುಂದರವಾದ ಸಮಾರಂಭದ ಪರಮ ಪಾವನ ಸಾನ್ನಿಧ್ಯವನ್ನು ವಹಿಸಿ ನಮ್ಮ ನಿಮ್ಮೆಲ್ಲರಿಗೆ ದರ್ಶನ ಆಶೀರ್ವಾದವನ್ನು ಕರುಣಿಸುತ್ತಿರುವ ಈ ಭಾಗದ ನಡೆದಾಡುವ ಮಾತನಾಡುವ ದೇವರೆಂದೇ ಪ್ರಖ್ಯಾತರಾದ ಶ್ರೀ ಮಾಘಾಚ ಶಟಸ್ಥಲ ಬ್ರಹ್ಮ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಅಡಿದಾವರಿಗಳಿಗೆ ಅನಂತ ಕೋಟಿ ಭಕ್ತಿಯ ನಮನಗಳನ್ನು ಸಮರ್ಪಿಸಿ, ಕಥಾನಾಯಕಿಯಾದ ಹೇಮರೆಡ್ಡಿ ಮಲ್ಲಾಂಬೆಯನ್ನು ಧ್ಯಾನಿಸಿ, ಯಾವತ್ತೂ ಈ ಒಂದು ಸುಂದರವಾದ ಸಮಾರಂಭದಲ್ಲಿ ತಮ್ಮದೇ ಆದ ಸುಶ್ರಾವ್ಯ ಕಂಠದಿಂದ ಸುಂದರವಾದ ಸಂಗೀತ ಸೇವೆಯನ್ನು ಕೊಡುತ್ತಿರುವ ಖ್ಯಾತ ಗವಾಯಿಗಳಾದ ಶ್ರೀ ವೇದಮೂರ್ತಿ ವಿರೂಪಾಕ್ಷಯ್ಯ ಗೌಡಗಾಂವ್ ಅವರೇ, ಅದಕ್ಕೆ ಸರಿಸಮಾನವಾಗಿ ಸುಂದರವಾದ ತಬಲಾ ಸಾಥಿಯನ್ನು ಕೊಡುತ್ತಿರುವ ಖ್ಯಾತ ತಬಲಾವಾದಕರಾದ ಬಸವರಾಜ ಆಳಂದವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯನ್ನು ವಹಿಸಿರುವ ಶ್ರೀ ಪರಮಾನಂದ ಪೂಜಾರಿಯವರೇ, ನಂದಿ ಬಸವಣ್ಣನಾಗಿ ಸೇವೆಯನ್ನು ಸಲ್ಲಿಸುತ್ತಿರುವ ಶ್ರೀ ಸುರೇಶ್ ಕುಮಾರ್ ಹಳಿಪೇಟೆ ಕತ್ನಳ್ಳಿಯವರೇ, ಯಾವತ್ತು ಇಲ್ಲಿ ಆಗಮಿಸಿರುವ ಸಕಲ ಸದ್ಭಕ್ತಾದಿಗಳೇ, ಮೊಮೋಕ್ಷುಗಳೇ, ಗುರು ಹಿರಿಯರೇ, ಮಾತೆಯರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಅಮರನಾಗಿರುವ ಆ ಪರಶಿವನ ಸ್ವರೂಪಕ್ಕೆ ಶರಣು ಶರಣಾರ್ಥಿಗಳು. ಶ್ರಾವಣ ಮಾಸದ ನಿಮಿತ್ತವಾಗಿ ಹೇಮರೆಡ್ಡಿ ಮಲ್ಲಾಂಬೆಯ ಪವಿತ್ರವಾದ ಪುರಾಣವನ್ನು ಪಾರಾಯಣ ಮಾಡಿ ನಿತ್ಯ ನಮ್ಮ ಜೀವನದಲ್ಲಿ ಬರ್ತಾ ಇರುವ ಅತ್ಯಂತ ದುಃಖಗಳನ್ನು ನಿವೃತ್ತಿ ಮಾಡಿಕೊಂಡು ಪರಮಾನಂದದ ಪ್ರಾಪ್ತಿಯನ್ನು ಪಡೆಯುವುದಕ್ಕಾಗಿ ಈ ಪವಿತ್ರವಾದ ಮಹಾಮಠದಲ್ಲಿ ನಾವು ನೀವೆಲ್ಲ ಮೂರನೇ ದಿನದಲ್ಲಿ ಭಾಗಿಗಳಾಗಿದ್ದೇವೆ. ಈಗ ಪುರಾಣಾರಂಭ ಕಾಲದಲ್ಲಿ ಗವಾಯಿಗಳವರಿಂದ ಪ್ರಾರ್ಥನೆ ನಡೀತಾ ಇದೆ. ತಾವೆಲ್ಲರೂ ಪ್ರಾರ್ಥನೆಯೊಳಗೆ ಭಾಗಿಯಾಗಿ.
ಸಾಂಬ ಸದಾ ಶಿವ ಸಾಂಬ ಶಿವ ಶಿವ ಹರ ಭವ ಹರ ಸಾಂಬ ಶಿವ. ಸಾಂಬ ಸದಾ ಶಿವ ಸಾಂಬ ಶಿವ ಶಿವ ಹರ ಭವ ಹರ ಸಾಂಬ ಶಿವ. ಕೈಲಾಸವಾಸಾಯ ಸಾಂಬ ಶಿವ ಕೈವಲ್ಯದಾತಾಯ ಸಾಂಬ ಶಿವ.
ಕೈಲಾಸವಾಸಾಯ ಸಾಂಬ ಶಿವ, ಕೈವಲ್ಯದಾತಾಯ ಸಾಂಬ ಶಿವ, ಶ್ರೀಶೈಲಪುರವಾಸ ಸಾಂಬ ಶಿವ, ಶ್ರೀಶೈಲಪುರವಾಸ ಸಾಂಬ ಶಿವ, ಶ್ರೀಮಲ್ಲಿನಾಥಾಯ ಸಾಂಬೇಶ್ವರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜಯ. ಸದ್ಗುರು ಉದಯಲಿಂಗೇಶ್ವರ ಮಹಾರಾಜ್ ಕಿ ಜಯ.
ನಾವು ನಿನ್ನೆ ಪುರಾಣವನ್ನು ಅವಲೋಕನ ಮಾಡುವಾಗ ಮರ್ತ್ಯಲೋಕದೊಳಗ ಮಾನವ ರೂಪದೊಳಗ ದೈವಿ ಪುರುಷರು ಸ್ವತಃ ದೇವರೇ ಇಲ್ಲಿ ಮನುಷ್ಯರಾಗಿ ಹುಟ್ಟಿ ಬಂದು ನಮ್ಮನ್ನು ಉದ್ಧಾರ ಮಾಡ್ತಾರೆ, ನಮ್ಮ ಪಾಪಗಳನ್ನು ಪರಿಹಾರ ಮಾಡ್ತಾರೆ, ನಮಗ ಉತ್ತಮವಾದಂಥ ಮಾರ್ಗಗಳನ್ನು ತೋರಿಸ್ತಾರೆ. ಈಗ ಯಾರು ಹುಟ್ಟಿ ಬರೋರಿದ್ದಾರೆ? ಹೇಮರೆಡ್ಡಿ ಮಲ್ಲಮ್ಮ ಹುಟ್ಟಿ ಬರಬೇಕಾಗ್ಯದ. ತಾಳ್ಮೆ ಅಂದ್ರೆ ಹೆಂಗಿರಬೇಕು? ನಮಗೆ ಬಹಳ ಕಷ್ಟ ಅದೈತಿ. ಆ ಹೇಮರೆಡ್ಡಿ ಮಲ್ಲಮ್ಮನಂತ ಕಷ್ಟ ನಿಮಗೆ ಬಂದಿಲ್ಲ. ಅಷ್ಟು ಕಷ್ಟ ಇದ್ರೂ ಸಹಿತ ಅತ್ತಿ ಮನ್ಯಾಗ ಹ್ಯಾಂಗ ತಾಳಿ ಬಾಳಬೇಕು ಅನ್ನೋದು ಕಲಿಸಿಕೊಡ್ಲಿಕ್ಕೆ ಯಾರು ಬರಕ್ಕೆದಾರ? ಹೇಮರೆಡ್ಡಿ ಮಲ್ಲಮ್ಮ ಹುಟ್ಟಿ ಬರಕ್ಕೆದಾಳ. ಅದು ಎಲ್ಲಿ ಚರ್ಚಾ ನಡೆದದ? ದೇವಲೋಕದೊಳಗೆ ಚರ್ಚಾ ನಡೆದದ. ಮಾನವರಿಗೆ ಮಾರ್ಗದರ್ಶನ ಮಾಡ್ಲಿಕ್ಕೆ ಯಾರು ಹೋಗಬೇಕು ಅಂತಂದಾಗ ಪರಮಾತ್ಮ ಹೇಳ್ತಾನಲ್ಲಿ, ಅವಳ ಖಾಸಾ ಭಕ್ತಳಾದಂಥ ವಿಜಯ ಎನ್ನತಕ್ಕಂಥ ಒಬ್ಬ ದೈವಿ ಭಕ್ತಳು. ಲಕ್ಷ್ಯ ಇಡ್ರಿ. ವಿಜಯ ಅನ್ನತಕ್ಕೆ ದೇವತೆ. ಪರಮಾತ್ಮ ಅವಳಿಗೆ ಆಜ್ಞೆ ಮಾಡ್ತಾನೆ, ನೀ ಮರ್ತ್ಯ ಲೋಕದೊಳಗ ಮಲ್ಲಮ್ಮನಾಗಿ ಹುಟ್ಟಿ ಬಾ, ಜನರಿಗೆ ಉತ್ತಮವಾದಂಥ ಮಾರ್ಗವನ್ನು ತೋರಿಸಿ ಬಾ ಅಂತ ಪರಮಾತ್ಮ ಹೇಳ್ತಾನೆ. ಯಾರಿಗೆ? ವಿಜಯ. ಯಾಕೆ ಜನ ಕಡಿಮೆ ಐತಲ್ಲ ಇವತ್ತ?
ಬರ್ತಾರ್ರಿ, ಮತ್ತೆ ಏನ ಬರ್ತಾರೆ.
ಪ್ರಸಾರ ಮಾಡಿಲ್ಲ ಇವತ್ತು?
ಇಲ್ರಿ, ಬರ್ತಾರೆ ಬರ್ತಾರೆ.
ಮಾಡಿ. ಹೆಂಗಿರ್ತದ ಟೈಮ್ ಅಂದ್ರೆ ಟೈಮ್ ಇರ್ಬೇಕು. ಸಿದ್ದೇಶ್ವರ ಸ್ವಾಮಿಗಳು ಮಡಲಾಗ ಬೆಳೆದವ್ರು ನೀವೆಲ್ಲ.
ಏನ್ರ ಒಂದು ಟಿಕೆಟ್ ಬರ್ತಾರ. ಬರ್ರಿ ಅಂತಾರ, ಮುಂದೆ ಬರ್ರಿ ಕಡೆ ಬರ್ರಿ ಕಡೆ, ಎಲ್ಲಾರು ಮುಂದೆ ಬರ್ರಿ ಅಂತಾರ, ಮುತ್ತಾರ ಮುಂದೆ ಬರ್ರಿ.
ಸುಮ್ಮನೆ ಲಾಸ್ಟಿಗೆ ಬಂದು ಪ್ರಸಾದ ತೊಗೊಂಡು ಹೋಗೋದಲ್ಲ, ಪುರಾಣ ಚಾಲು ಆಗೋದಕ್ಕಿಂತ ಮೊದಲು ಬರಬೇಕು.
ಹ್ಞೂ.
ಕೊಡ್ರಿ ಕೊಡ್ರಿ ಕೊಡ್ರಿ, ಅಲ್ಲೇ ಕೊಡ್ರಿ, ಎಲ್ಲಿ ಕೂಡ್ತೀರಿ ಕೂಡ್ರಿ. ಒಟ್ಟು ನೀವು ದಾಡಿಗೆ ಮಠ ಕಟ್ಟಿಟ್ಟಾನ ಮುತ್ತೆ.
ಹ್ಞೂ ರೀ.
ನಾಗಠಾಣ ಮಠ ಅಂದ್ರೆ ಕೈಲಾಸ ಇದ್ದಂಗೆ. ಇಲ್ಲಿ ಬರೋಣ ನನಗೆ ಎಲ್ಲಿ ಬಂದಂಗೆ ಆಗ್ಯದ ಗೊತ್ತೇನು? ಉಜ್ಜಯಿನಿ ಪೀಠಕ್ಕೆ ಬಂದಂಗೆ ಆಗ್ಯದ. ನೀವು ಯಾರ್ಯಾರು ಉಜ್ಜಯಿನಿ ಪೀಠ ನೋಡಿದ್ರಿ ಅಂತಂದ್ರ ಇದೇ ಸೇಮದಲ್ಲಿ ಹಿಂಗೆ ದ್ವಾರ ಬಾಗಲ, ದ್ವಾರ ಬಾಗಲಿಂದ ಒಳಗೆ ಬಂದ ಮೇಲೆ ಪುರಾಣ ವೇದಿಕೆ, ಅಲ್ಲೇ ಜಗದ್ಗುರುಗಳ ಸಿಂಹಾಸನ, ಮುಂದೆ ಭವ್ಯವಾದಂಥ ಮರುಳಾಸಿದ್ಧರ ಗುಡಿ, ಇಲ್ಲಿ ಉದಯಲಿಂಗರ ಗುಡಿ ಅದ, ಪುರಾಣ ವೇದಿಕೆ ಅದ, ಮಹಾದ್ವಾರದ, ಉಜ್ಜಯಿನಿ ಪೀಠದ ಸಿರಿ ಯಾವದ ಅದೇ ಸಿರಿ ನಿಮ್ಮ ನಾಗಠಾಣ ಮಠದ ಸಿರಿ ಅದ. ಅಂಥ ಅದ್ಭುತವಾದಂಥ ಮಹಾಮಠವನ್ನು ಇಲ್ಲಿ ಕಟ್ಟಿಟ್ಟಾರ. ಇಲ್ಲಿ ಬರೇ ಬಂದು ಕುಂತು ಹೋದ್ರೆ ಮನುಷ್ಯನ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಾವ. ನೀವೇನೂ ಮಾಡೋದು ಬೇಡ, ಒಂದು ತಾಸು ಕುಂತು ಹೋದ್ರಿ ಅಂತಂದ್ರೆ ಸಾಕು. ಏ ತಂಗಿ ಮಾತಾಡ್ಬೇಡ್ರಿ. ವಿಜಯಾಗ ಆಜ್ಞೆ ಮಾಡ್ದ ಪರಮಾತ್ಮ, ನೀ ಮರ್ತ್ಯ ಲೋಕದೊಳಗ ಮಾನವಳಾಗಿ ಹುಟ್ಟಿ ಮರ್ತ್ಯಲೋಕದ ಜನರನ್ನ ಉದ್ಧಾರ ಮಾಡಿಬ. ಆವಾಗ ವಿಜಯ ಅಂತಾಳ, ನಿನ್ನ ಸನ್ನಿಧಿಯನ್ನ ಬಿಟ್ಟು ಹ್ಯಾಂಗ ಹೋಗಲ್ಲ ಪರಮಾತ್ಮ, ದಿನಾ ದರ್ಶನ ಕೊಡ್ತಿ, ನಿನ್ನ ಮುಂದೆ ಕುಂತು ಆನಂದದಿಂದ ನಿನ್ನ ನಾಮಸ್ಮರಣೆಯನ್ನು ಮಾಡ್ತೇನು, ನಿನ್ನ ಸನ್ನಿಧಿಯನ್ನ ಬಿಟ್ಟು ಹ್ಯಾಂಗ ಹೋಗ್ಲಿ, ಅಲ್ಲಿ ಬರ್ತಕ್ಕಂಥ ಕಷ್ಟಗಳಿಗೆ ಅಂಜಿಲ್ಲನ, ಇಲ್ಲಿದ ನಿನಗೆ ಬಿಟ್ಟು ಹೋಗ್ಬೇಕಲ್ಲ, ಆ ದುಃಖ ನನಗಾಗ್ಯದ, ನಿನಗೆ ಬಿಟ್ಟು ಹ್ಯಾಂಗಿರ್ಲಿ ಅಂತಂದಾಗ ಆವಾಗ ಪರಮಾತ್ಮ ಹೇಳ್ತಾನ, ನೀ ಮಲ್ಲಮ್ಮಾಗಿ ಹುಟ್ಟಿ ಬಂದಿ ಅಂತಂದ್ರ ನಾನೇ ಅಲ್ಲಿ ಶ್ರೀಶೈಲದೊಳಗ ಮಲ್ಲಯ್ಯನಾಗಿ ಸದಾನು ಕಾಲದೊಳಗ ನಿನ್ನ ಬೆನ್ನ ಹಿಂದೆ ನಿನ್ನ ಕಷ್ಟಗಳನ್ನ ಪರಿಹಾರ ಮಾಡ್ತೇನೋ ಅಂತನ ಪರಮಾತ್ಮ. ಆವಾಗ ಅಕ್ಕಿ ಅಂತಾಳ, ಎಲ್ಲಿ ಹುಟ್ಟಿ ಬರಲಿ, ಯಾವ ಊರಾಗ ಹುಟ್ಟಿ ಬರಲಿ? ಭಾರತ ದೇಶದೊಳಗ ಅತ್ಯಂತ ಪವಿತ್ರವಾದಂಥ ಸ್ಥಳ ಯಾವುದು ಅಂತ ಕೇಳಿದ್ರ ಶ್ರೀಶೈಲ ಕ್ಷೇತ್ರ. ಆ ಶ್ರೀಶೈಲ ಕ್ಷೇತ್ರದ ದಕ್ಷಿಣ ಭಾಗದೊಳಗ ಶಿವಪುರ ಅಂತದ, ರಾಮಾಪುರ್ನು ಅಂತ ಕರೀತಾರ, ಅದಕ್ಕೆ ಶಿವಪುರ ಅಂತನೂ ಕರೀತಾರೆ. ಶಿವಪುರದ ಆ ಶಿವಪುರದೊಳಗ ವೇಮನಾಗಾರೆಡ್ಡಿ ಮತ್ತು ಗೌರಮ್ಮ ದಂಪತಿಗಳಿಗೆ ಮಕ್ಕಳಿಲ್ಲ. ವೇಮನಾಗಾರೆಡ್ಡಿ ಮತ್ತು ಗೌರಮ್ಮ ಇವರಿಗೆ ಮಕ್ಕಳಾಗಿಲ್ಲ. ಅವರಿಗೆ ನೀ ಮಗಳಾಗಿ ಹುಟ್ಟಿ ಸಿದ್ದಾಪುರದೊಳಗ ಕುಮಾರಗಿರಿ ಹೇಮರೆಡ್ಡಿ ಅವರ ಸೊಸೆಯಾಗಿ ಹುಟ್ಟಿದ ಮನೆ ಮತ್ತು ಕೊಟ್ಟ ಮನೆ ಎರಡೂ ಮನೆತನದ ಕೀರ್ತಿಯನ್ನ ಬೆಳಗಿಸಿ ಬಾ ಅಂತ ತಿಳ್ಕೊಂಡು ಪರಮಾತ್ಮ ಆಶೀರ್ವಾದ ಮಾಡಿ ಕಳಿಸದ. ಅವರು ಇವರು ಅಲ್ಲ, ಜಗದೊಡೆಯನಾದಂಥ ಪರಮಾತ್ಮನೇ ಆಶೀರ್ವಾದ ಮಾಡಿ ಕಳಿಸಿಕೊಡ್ತಾನೆ. ಯಾರಿಗೆ? ಹೇಮರೆಡ್ಡಿ ಮಲ್ಲಮ್ಮಗ. ನಾವು ಹುಟ್ಟಿ ಬಾನನ ಓಡಿ ಬಂದಿದ್ದೆವು.
ಇಲ್ಲಿ ಬಂದ ಮ್ಯಾಲ ನಾವು ಹಂಗಾಗ್ಬೇಕು ಹಿಂಗಾಗ್ಬೇಕು ಅಂತಂದ್ರೆ ಆಗಂಗಿಲ್ಲ. ನಾವು ಅಲ್ಲೇ ಪಡ್ಕೊಂಡು ಬರಬೇಕು. ನಾವು ಏನು ಆಗಬೇಕು ಅನ್ನೋದು ಅಲ್ಲೇ ನಿರ್ಧಾರ ಆಗಿರ್ತದದು. ಇಲ್ಲಿ ಬಂದ ಬಳಕ ಆಗೋದಿಲ್ಲ. 10ನೇ 3 ಸಾರಿ ಫೇಲ್ ಆಗಿರ್ತಾನ, ಮುಂದೆ DC ಆತನ. ಅವನ ಹಣಿ ಬರ್ದಾಗ ಹಂಗಾದ, ಅವ ಬೇಡಿ ಬಂದಾನ ಹಂಗೆ. ಎಲ್ಲ ರ್ಯಾಂಕ್ ಸ್ಟೂಡೆಂಟ್ ಇರ್ತಾನ, ಅವ ದನ ಕಾಯ್ತಿರ್ತಾನ. ಅದಕ್ಕೆ ಹೇಳೋದು, ಬುದ್ಧಿ ಭೂಮಿ ಅಳೆಯಷ್ಟಿದ್ರು ಸಹಿತ ದೈವ ದನ ಕಾಯ್ಲಿಕ್ಕೆ ಹಸ್ತದ. ಬುದ್ಧಿ ಭೂಮಿ ಅಳೆಟ್ಟದ, ಆದ್ರೆ ಬುದ್ಧಿಗೂ ಮತ್ತು ದೈವಕ್ಕೂ ಬಹಳ ಅಂತರ. ಅದು ನಮ್ಮ ದೈವದೊಳಗೆ ಇದ್ದಿತ್ತಿಲ್ಲ ಅಂತಂದ್ರೆ ಎಂದೂ ಬರಂಗಿಲ್ಲ. ಅದಕ್ಕೆ ನಮಗ ಒಂದು ಏಣ ಅಂತರ ಇರ್ತದೆ ಯಾವಾಗ. ಈಗ ನೋಡ್ರಿ, ನಾವು ನೀವೆಲ್ಲ ಸಣ್ಣವ್ರಿದ್ದಕ್ರೆ 1,000 ರೂಪಾಯಿ ತೊಲಿ ಬಂಗಾರ ಇತ್ತು, ಹೌದಾ? ತಗೋಬೇಕಂದ್ರೆ ಆಗ್ಯದ ಆಗ್ಯದ? ಎಷ್ಟೋ ಬಡ್ದಾಡಿದೆ 1,000 ರೂಪಾಯಿ ತೊಲಿ ಬಂಗಾರ ತಗೋಬೇಕಂದ್ರೆ. 600 ರೂಪಾಯಿ ತೊಲಿ ಬಂಗಾರ ತೊಳೋದಾಗಿಲ್ಲ. ಈಗ 600 ರೂಪಾಯಿ ಯಾವ ಬಂಗಾರ ಹೆಂಗದ? 1 ಲಕ್ಷ ರೂಪಾಯಿ ತೊಲಿ ಅದ, ತೊಳೋದಾಗ್ತದ? ಅದು ನಮ್ಮ ದೈವದಾಗಿಲ್ಲ. ಅದು ನಮಗೆ ಬಿಟ್ಟು ಯಾವಾಗಲೂ ದೂರ ಇರ್ತದ. ಅದು ನಾವು ಪಡ್ಕೋಬೇಕಂತ ಆಸೆ ಪಡ್ತೇವು. ಅದು ಪಡ್ಕೊಂಡೇ ಬರಬೇಕಾಗಿತ್ತು ಅಂತಂದ್ರೆ ಅಲ್ಲಿ ನಾವು ಬೇಡಿ ಬರಬೇಕು. ಎಲ್ಲಿ? ಭಗವಂತನಲ್ಲಿ ಬೇಡಿ ಬಂದೇವು ಅಂತಂದ್ರೆ ಅದು ನಮಗೆ ತನ್ನಿಂದ ತಾನೇ ದೊರೀತದ, ಇಲ್ಲ ಅಂದ್ರೆ ದೊರೆಯೋದಿಲ್ಲ. ಒಬ್ಬ ಸುಮ್ಮನೆ ಮಕ್ಕೊಂಡಿರ್ತಾನ, ಹೊತ್ತು ಹೊಂಟು ಹೊತ್ತು ಮುಣೋ ತನಕ ಮಕ್ಕೋತಾನ, ಸಾಯ ತನಕ ಈಚೆಡ್ ಕಡ್ಡಿ ಈಚೆಡೆ ಎತ್ತಿಡಂಗಿಲ್ಲ. ಅವನೇ ಅಗರ್ಭ ಶ್ರೀಮಂತನಾಗಿ ಮೆರೀತಿರ್ತಾನ. ಕತ್ತಿ ದುಡ್ದಂಗ ಹೊತ್ತು ಹೊಂಟು ಹೊತ್ತು ಮುಣುಗು ತನಕ ದುಡಿತಾನ, ಅನ್ನಕ್ಕ ಅವನಿಗೆ ಗತಿನೇ ಇರಂಗಿಲ್ಲ. ಯಾಕ? ಯೋಗಿ ಪಡ್ಕೊಂಡು ಬಂದದ್ದು ಯೋಗಿಗೆ, ಜೋಗಿ ಪಡ್ಕೊಂಡು ಬಂದದ್ದು ಜೋಗಿಗೆ. ನಾವು ಪಡ್ಕೊಂಡು ಬರ್ಬೇಕಲ್ಲಿ ಬರಕ್ರ. ಪಡ್ಕೊಂಡೇ ಬಂದಿತ್ತಿಲ್ಲ ಅಂತಂದ್ರ ಇಲ್ಲಿ ಬಂದು ಹುಡುಕ್ಯಾಡ್ತೇನೋ ಅಂತಂದ್ರೆ ಸಾಗಂಗಿಲ್ಲ. ನಾವು ಏನು ಆಗಬೇಕಾಗ್ಯದ ಅನ್ನೋದು ಅಲ್ಲೇ ನಿರ್ಧಾರ ಆಗಿರ್ತದೆ, ಎಲ್ಲಿ? ಭಗವಂತನ ಹತ್ರ. ಹಣೆ ಬರ ಬದಲಿ ಆಗಂಗಿಲ್ಲ ಅಂತ ಹೇಳ್ತಾರೆ. ನಾವು ಪ್ರಯತ್ನ ಮಾಡಿದ್ರೆ ಹಣೆ ಬರನು ಬದಲಿ ಮಾಡ್ಕೊಳಕ್ ಬರ್ತದ, ಹೌದಾ? ಹ್ಯಾಂಗ್ ಬರ್ತದ ಹಣೆ ಬರ? ಹ್ಯಾಂಗ್ ಬದಲಿ ಮಾಡ್ಕೊಳ್ಳೋದು? ಭಕ್ತ ಮಾರ್ಕಂಡೇನ ಹೆಸರು ಕೇಳಿರಿ, ಎಲ್ಲರೂ ಹೆಸರು ಕೇಳಿರಿ. ಅವನಿಗೆ ಪರಮಾತ್ಮ ಎಷ್ಟು ಆವಿಷ್ಯ ಕೊಟ್ಟಿದ್ದ? 14 ವರ್ಷ ಆವಿಷ್ಯ ಕೊಟ್ಟಿದ್ದ. 14 ವರ್ಷ ಆವಿಷ್ಯ ಕೊಟ್ಟಿದ್ದ. ಮೃಕುಂಡ ಮುನಿಗಳ ಋಷಿ, ಮೃಕುಂಡ ಋಷಿಗಳ ಮಗ, ಮೃಕುಂಡ ಮುನಿಗಳ ಮಗ ಯಾರು? ಮಾರ್ಕಂಡೇಯ. ಮೃಕುಂಡ ಋಷಿಗಳಿಗೆ ಬಹಳ ದುಃಖ ಆಯಿತು. 14 ವರ್ಷ ಮಗ ಹೋಗಿ ಬಿಡ್ತಾನಲ್ಲ. ಒಮ್ಮೇನಾಗಿತ್ತು, ಭಕ್ತ ಮಾರ್ಕಂಡೇಯ ಶಿವನ ಧ್ಯಾನ ಮಾಡ್ಕೋತ ಕುಂತಿದ್ದ. ಶಿವನ ಧ್ಯಾನ ಮಾಡ್ಕೋತ ಕುಳಿತಾಗ ಉದಯಲಿಂಗೇಶ್ವರಂತ ತಪಸ್ವಿಗಳು 7 ಮಂದಿ ಋಷಿಗಳು ಹಾಯ್ದು ಹೊಂಟಿದ್ರಲ್ಲಿ. ಹಾಯ್ದು ಹೋಗು ಮುಂದ ಹೋಗಿ ಮಾರ್ಕಂಡೇಯ ಮುಳ್ಳು ಬೇಲಿ ಹಾರಿ ಹೋಗಿ ಅವ್ರ ಪಾದಕ್ಕೆ ಬಿದ್ದ. ಆವಾಗ ಸಪ್ತ ಋಷಿಗಳು ಆಶೀರ್ವಾದ ಮಾಡಿದ್ರು, 100 ವರ್ಷ ಬಾಳು ನೀ ಅಂತ. ಏನು ಹೇಳಿದ್ರು? 100 ವರ್ಷ ಬದುಕು ಅಂತ ಆಶೀರ್ವಾದ ಮಾಡಿದ್ರು. ಇಲ್ಲಿ ಹಣೆ ಬರ ಬದಲಿ ಆಯ್ತಿಲ್ಲ. ಮುಂದ 14 ವರ್ಷ ಮುಗೀತು, ಯಮ ಹಗ್ಗ ಹಾಕದ, ಪರಮಾತ್ಮ ಹೊಡೆದು ಬಿಡಿಸದ, ಮುಂದೆ ಒಂದು 100 ವರ್ಷ ಬದುಕದ. ಯಾರಿಂದ ಹಣೆ ಬರ ಬದಲು ಮಾಡ್ಕೊಳಕ್ ಬರ್ತದ ಅಂತ ಕೇಳಿದ್ರ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯರ ಪಾದಕ್ಕೆ ಬಿದ್ರಿ ಅಂತಂದ್ರ, ಉದಯಲಿಂಗನ ಪಾದಕ್ಕೆ ಬಿದ್ರಿ ಅಂತಂದ್ರ ಏನಾರೇ ಒಂದಿಷ್ಟು ನಿಮ್ಮ ಹಣೆ ಬರ.